ಆಗ್ರಹಗಳನ್ನ ಒಂದೊಂದೇ ಮಾಡ್ತಾ ಹೋದ್ರೆ ಕಾಂಗ್ರೆಸ್ ಪಕ್ಷ ಸೋಲೋದಿಲ್ಲ, ಬಿಜೆಪಿ ಸೋಲೋದಿಲ್ಲ, ಜನತಾದಳ ಎಸ್ ಸೋಲೋದಿಲ್ಲ, KRS ಪಕ್ಷಕ್ಕೆ ದೊಡ್ಡ ಮಟ್ಟದ ರಾಜಕೀಯ ಬಲನೂ ಬರೋದಿಲ್ಲ. ಯಾರು ಒಳ್ಳೇದಾಗುತ್ತೆ? ಯಾರಿಗ್ ಒಳ್ಳೇದಾಗುತ್ತೆ? ರಾಜ್ಯದ ಜನರಿಗೆ ಒಳ್ಳೇದಾಗುತ್ತೆ, ಕನ್ನಡಿಗರಿಗೆ ಒಳ್ಳೇದಾಗುತ್ತೆ. ಕನ್ನಡಿಗ, ಕನ್ನಡ, ಕರ್ನಾಟಕದ ಹಿತಾಸಕ್ತಿ ರಕ್ಷಣೆ ಆಗುತ್ತೆ. ಅವ್ರಿಗೇನೋ ನಷ್ಟ ಆಗ್ಬಿಡುತ್ತೆ ಬಿಜೆಪಿ ಅವರಿಗೆ, ಕಾಂಗ್ರೆಸ್ ಅವರಿಗೆ ಇದನ್ನು ಮಾಡೋ ಹಂಗಿದ್ರೆ ಇಲ್ಲ, ನಷ್ಟ ಆಗಲ್ಲ. ಅವ್ರಿಗೆ ಸಾಧ್ಯ ಆದ್ರೆ ಲಾಭನೇ ಆಗುತ್ತೆ. ಮಾಡಿದಂತವನ ಹೆಸರು ಒಂದು ಚಿರಸ್ಥಾಯಿಯಾಗಿ ಉಳಿಯುತ್ತೆ. ಮಾಡ್ರಯ್ಯ ಅಂದ್ರೆ ಯಾಕೆ ಮಾಡ್ತಾ ಇಲ್ಲ ಗೊತ್ತಾ? ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಇಲ್ಲ. ಇದು ಕೆಲವೇ ಒಂದು 200, 250 ಜನ, 250 ಕುಟುಂಬಗಳು ನಡೆಸ್ತಾ ಇರುವಂತಹ ಒಂದು ಸೀಮಿತ ಪ್ರಜಾಪ್ರಭುತ್ವ, ಆಲಿಗಾರ್ಕಿ. ಇವತ್ತು ನಮ್ಮ ಇಡೀ ರಾಜ್ಯವನ್ನ 150, 200 ಜನ, 200 ಕುಟುಂಬಗಳು ತಮ್ಮ ಕಪಿಮುಷ್ಟಿಯಲ್ಲಿಟ್ಟುಕೊಂಡಿವೆ. ಅವರಿಗೆ ಅವರದೇ ಆದಂತಹ ಸಾಮ್ರಾಜ್ಯಗಳಿವೆ. ಒಬ್ಬನಿಗೆ ಕಬ್ಬಿನ ಸಕ್ಕರೆ ಕಾರ್ಖಾನೆಯ ಸಾಮ್ರಾಜ್ಯ, ಇನ್ನೊಬ್ಬನಿಗೆ ರಿಯಲ್ ಎಸ್ಟೇಟ್ ಸಾಮ್ರಾಜ್ಯ, ಇನ್ನೊಬ್ಬನಿಗೆ ಗಣಿಗಾರಿಕೆ ಸಾಮ್ರಾಜ್ಯ, ಇನ್ನೊಬ್ಬನಿಗೆ ಶಿಕ್ಷಣೋದ್ಯಮದ ಸಾಮ್ರಾಜ್ಯ, ಇನ್ನೊಬ್ಬನಿಗೆ ಆರೋಗ್ಯ ಕ್ಷೇತ್ರದ ಸಾಮ್ರಾಜ್ಯ.